Vijayapura Lok Sabha ಮೀಸಲು ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಪ್ರೊಫೆಸರ್ ರಾಜು ಆಲಗೂರ ಅವರು ಇಂದು ಚುನಾವಣೆ ಪ್ರಚಾರದ ನಿಮಿತ್ತ ದೇವರಹಿಪ್ಪರಗಿ ಮತಕ್ಷೇತ್ರದ ಹುಣಶ್ಯಾಳ ಗ್ರಾಮದ ಮದೀನಾ ಹಾಲ್ನಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಲೋಕಸಭಾ ಚುನಾವಣೆ ಪ್ರಚಾರದ ಪ್ರಯುಕ್ತ ಮಾಜಿ ಶಾಸಕ ಶರಣಪ್ಪ ಸುಣಗಾರ ಮಾತನಾಡಿ, ಪೂರ್ವದಲ್ಲಿ ಸೂರ್ಯ ಹುಟ್ಟೋದು ಎಷ್ಟು ಸತ್ಯವೋ ಪ್ರೊಫೆಸರ್ ರಾಜು ಆಲಗೂರ ಅವರು ಗೆಲುವು ಸಾಧಿಸೋದು ಅಷ್ಟೇ ಸತ್ಯ ಅಂತ ಹೇಳಿದ್ರು. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ತಕ್ಷಣವೇ ದೇಶದ ಪ್ರತಿ ಬಡ ಕುಟುಂಬ ಯಜಮಾನಿಗೆ 1 ಲಕ್ಷ ರೂಪಾಯಿ ಕೊಡೋದು ಮತ್ತು ರೈತರ ಸಾಲ ಮನ್ನಾ, ಯುವಕರಿಗೆ ಸರ್ಕಾರಿ ಉದ್ಯೋಗಗಳನ್ನು ನೀಡುವುದು ಅಂತ ಹೇಳಿದೆ. ಈ ಸಂದರ್ಭದಲ್ಲಿ ಲೋಕಸಭಾ ಚುನಾವಣೆ ಅಭ್ಯರ್ಥಿ ಪ್ರೊಫೆಸರ್ ರಾಜು ಆಲಗೂರ ಅವರು, ನಮಗೆ ಮೋದಿಯ ಅಚ್ಚೇ ದಿನ ಬೇಕೋ ಅಥವಾ ಬಡವರ ದಿನ, ದಲಿತರ ಹಸಿವನ್ನ ನೀಗಿಸುವ ಕಣ್ಣೀರು ಒರೆಸಲು ಸರ್ಕಾರ ಬೇಕೋ, ನೀವೇ ವಿಚಾರ ಮಾಡಿ ಬಂಧುಗಳೇ. ಅದಕ್ಕಾಗಿ ಬದಲಾವಣೆಗಾಗಿ ಕಾಂಗ್ರೆಸ್ ಪಕ್ಷಕ್ಕೆ ತಾವು ತಮ್ಮ ಅಮೂಲ್ಯವಾದಂತಹ ಮತವನ್ನ ಕೊಟ್ಟು ಹರಸಿ ಕಳುಹಿಸಿ ಅಂತ ಹೇಳಿದ್ರು. ಕಾಂಗ್ರೆಸ್ ಮುಖಂಡ ಡಾಕ್ಟರ್ ಪ್ರಭುಗೌಡ ಲಿಂಗದಳ್ಳಿ ಮಾತನಾಡಿ, ಕಮಲ ಕೆರೆಯಲ್ಲಿ ಇದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಕೈ ಅಧಿಕಾರದಲ್ಲಿದ್ದರೆ ಚಂದ ಅಂತ ಹೇಳಿದ್ರು. ವರದಿ ಅಮೇದಾಬುಲ್ಲಾ, AB news, Devarahipparagi.
Hello. ಏನಾಗ್ಬೇಕಪ್ಪ ಅಂತಂದ್ರೆ, ನಮ್ಮ ಜಿಗಜಿಣಗಿ ಸಾಹೇಬರು ಮನ್ಯಾಗಿದ್ರೆ ಚಂದ, ರಾಜು ಆಲ್ಗೂರ್ ಸಾಹೇಬರು ಸಂಸತ್ನಲ್ಲಿದ್ರೆ ಚಂದ ಅನ್ನೋ ಮಾತನ್ನ ಇವತ್ತಿಗೆ ಒತ್ತಿ ಹೇಳ್ಬೇಕಾಗ್ತದೆ. ಅದಕ್ಕೆ ನಾವು ನೀವೆಲ್ಲರೂ ಸೇರಿ ಈ ಬಾರಿ ನಮ್ಮ ರಾಜು ಆಲಗೂರ್ ಸಾಹೇಬರನ್ನ ಪ್ರಚಂಡ ಬಹುಮತದಿಂದ ಆರಿಸಿದರುವಂತ ಕೆಲಸವನ್ನ ಮಾಡೋಣ ಅಂತ ಹೇಳಿ ಮತ್ತೆ.
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ 5 ವರ್ಷಕ್ಕೊಮ್ಮೆ ಬರ್ತಕ್ಕಂಥ ಚುನಾವಣೆ, ಆ ಚುನಾವಣೆಯಲ್ಲಿ ನೀವು ಆಯ್ಕೆ ಮಾಡ್ತಕ್ಕಂಥ ಕ್ಯಾಂಡಿಡೇಟ್ ಬಗ್ಗೆ ನೋಡ್ರಿ ನೀವು. ಇವತ್ತು ಪ್ರೊಫೆಸರ್ ರಾಜು ಆಲಗೂರ 2 ಸಲ ಶಾಸಕರ, ಯಾರು ಜಿಲ್ಲಾ ಅಧ್ಯಕ್ಷರ, ಯಾರು ಹೆಂಗದಾನ, ಇನ್ನೂ ಸಹಿತ ಮದುಮಗ ಇದ್ದಂಗ ಅದಾನ. ಇವತ್ತ ಅಲ್ಲಿ ಇವತ್ತಿನ ದಿವಸ ಏನೇ ಹಳಿ ಎತ್ತಾಗೈತೆ ಅದು. ಇವತ್ತು ಹೆಂಗ್ ತೊಳೆದು ಬಿಡ್ಬೇಕಾಗಿದೆ. ಇವತ್ತ ಇಂಥವ್ರ ಕೈ ಅಧಿಕಾರ ಕೊಟ್ರ ಓಡಾಡ್ತಾರ, ಸಂಸದರಾಗಿರ್ತಾರ.